ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೋಗುತ್ತಾ ಏನೋ ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಸೊ ಹೊಸದಾಗಿ ಯಾರಾದರೂ ನೋಡಕ್ಕಂತಿದ್ರ, ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡಕ್ಕಂತಿದ್ದೀರಿ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ ಅಂತಂದು ಹೇಳ್ತೀನಿ. ಸೊ ಓಕೆ ಫ್ರೆಂಡ್ಸ್, ನೋಡ್ರಿ, ಈಗ ಕಿಚನ್ನಾಗ ಫಸ್ಟ್ ಫಸ್ಟಿಗೆ ನಾನು ಮಾಡುವಂಥದ್ದು daily so morning breakfast prepare ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಯಾಕಂತಂದ್ರೆ ಅರವಿಂದ್ ಸ್ಕೂಲ್ಗೆ ಲಂಚ್ ಬಾಕ್ಸ್ಗೆ ಅವಾಗ ತಿನ್ಸಿ ಕಳ್ಸೋಕೆ ಬೇಕಲ್ವ. ಸೊ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಇದನ್ನು ಮಾಡ್ತಾರೆ ಅಂತಂದು ಹೇಳ್ಬೋದು. ಅರವಿಂದ್ ಸ್ಕೂಲ್ ಅಂತೂ ಭಾಳ ಅಂದ್ರೆ ಭಾಳ ಜಲ್ದಿನ ಇರ್ತೈತಿ. ಸೊ ಫಸ್ಟು ಅದು ಇದೆಲ್ಲ ಮಾಡ್ಕೊತ ಕುಂತ್ರ ಆಗಂಗಿಲ್ಲ. ಸೊ ಹಂಗಾಗಿ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿಬಿಡ್ತೀನಿ ನೋಡಿರಿ. ಕೆಲವೊಬ್ಬರು ಟೀ ಕಾಫಿ ಅದು ಇದೆಲ್ಲ ಮಾಡಿಕೊಂಡು ಬಾಂಡೆ ಒಬ್ಬೊಬ್ಬರು ನೈಟ್ ತಿಕ್ಕಿರಂಗಿಲ್ಲ. ಸೊ ಬೆಳಗ್ಗೆ ಎದ್ದು ತಿಕ್ಕೊಂಡು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಟೀ ಕಾಫಿ ಎಲ್ಲ ಮಾಡಿಕೊಂಡು ಆಮೇಲೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಾನು ನೈಟೇ ಎಲ್ಲ ಬಾಂಡೆ ಎಲ್ಲ ತಿಕ್ಕಿ ಕಿಚನೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ಮಲಗಿರ್ತೀನಿ. ಸೊ ಎದ್ದು ಎದ್ದು ಕೂಡಲೇ ಫಸ್ಟು ಬ್ರೇಕ್ಫಾಸ್ಟನ್ನು ಮಾಡಿಬಿಡ್ತೀನಿ ನೋಡಿರಿ. ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋಕೆ ಮತ್ತು ಉಳ್ದಿದ್ದ ಕೆಲಸಗಳೆಲ್ಲ ಮಾಡ್ಕೊಳಕ್ಕೆ ಈಸಿ ಆಗ್ತೈತಿ. ಆ್ಯಂಡ್ ಈಗ ನೋಡ್ತಾ ಇರ್ಬೋದು, ಇವತ್ತೇನು ಬ್ರೇಕ್ಫಾಸ್ಟ್ ಮಾಡಕ್ಕಂತೀನಿ ಅಂದ್ರೆ ಫ್ರೆಂಡ್ಸು, ಸಬ್ಬಸಿಗೆ ಸೊಪ್ಪಿನ ಪಲಾವ್ ಮಾಡಕ್ಕಂತೀನಿ ನೋಡ್ರಿ. ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡೆ. ಆ್ಯಂಡ್ ಒಂದು ಕಡೆ ಕುಕ್ಕರ್ ಕಾಯಕ್ಕೆ ಇಟ್ಕೊಂಡೆ, ಇನ್ನೊಂದು ಕಡೆ ನೀರನ್ನು ಕುದಿಯೋಕೆ ಇಟ್ಟಿದ್ದೆ. ಸೊ ಒಗ್ಗರಣೆ ಹಾಕ್ಕೊಳತ್ಲೆ ಅತ್ತಾಗ ನೀರನ್ನು ಕುದಿಯಕ್ಕಂತಿದ್ದು. ಡೈರೆಕ್ಟ್ ಒಗ್ಗರಣೆಗೆ ಕುದೀತಾರ ಅಂತಹ ನೀರನ್ನ ಹಾಕಿದೆ. ಸೊ ಹಾಕಿದ ಕೂಡಲೇ ಒಂದು ಎರಡು ಮೂರು ನಿಮಿಷನೂ ಆಗಿದ್ದಿಲ್ಲ, ಆಗಲೇ ಕುಕ್ಕರ್ ವಿಜಿಲ್ ಆಗೇ ಬಿಡ್ತು. ಸೊ ಅಷ್ಟು ಫಾಸ್ಟಾಗಿ ನಮ್ಮ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತಾ ಅಂತ ಹೇಳ್ಬೋದು, ಕುದೀತಾ ಇರುವಂತಹ ನೀರನ್ನ ಹಾಕಿ ನಾವು ಪಲಾವ್ ಗಿಲಾವ್ ಮಾಡ್ಕೊಳ್ಳೋದ್ರಿಂದ. ಸೊ ಈಗ ಕುಕ್ಕರ್ ಅಂತೂ ವಿಜಿಲ್ ಆಯಿತು, ಅದನ್ನು ಕೂಲ್ ಆಗಬೇಕು ಅಷ್ಟೇ. ಸಬ್ಬಸಿಗೆ ಸೊಪ್ಪಿನ ಪಲಾವ್ ರೆಡಿ ಆಗ್ತೈತಿ. ಸೊ ಅಷ್ಟರೊಳಗೆ ನಾನು ಇನ್ನೊಂದು ಸೈಡು ರೊಟ್ಟಿ ಮಾಡೋಕೆ ಜಿಗಿ ಹಾಕಕ್ಕೆ ಅಂಥೇಳಿ ನೀರನ್ನು ಇಟ್ಕೊಂಡೆ. ಆ್ಯಂಡ್ ಬಾಂಡೆನೂ ಹಚ್ಕೊಂಡೆ ಸೆಲ್ಫ್ಗೆ ಎಲ್ಲ. ಅಷ್ಟರೊಳಗೆ ನೀರನ್ನು ಕುದಿಯಾಕಂತ ನೋಡ್ರಿ. ಈಗ ರೊಟ್ಟಿ ಮಾಡೋಕೆ ಈಗ ಜಿಗಿ ಹಾಕಕ್ಕಂತೇನೆ.
ಸೊ ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಎಲ್ಲ ಅಲ್ಲಿ ಬ್ರೇಕ್ಫಾಸ್ಟ್ ಅದು ಪ್ರಿಪೇರ್ ಮಾಡೋರಾಗ ಅರ್ವಿನ ರೆಡಿ ಮಾಡಿರ್ತಾರೆ ಹಸ್ಬೆಂಡ್ ಯೂನಿಫಾರ್ಮ್ ಅದು ಹಾಕಿ. ಅವ್ನು ನೋಡ್ರಿ ಆರಾಮ್ ಮತ್ತೆ ನಿದ್ದೆ ಮಾಡಾಕಂತಾನ. ಹಸ್ಬೆಂಡ್ ಈಗ ಇಲ್ಲಿ ನಮ್ಗೆ ಬೆಂಡೆಕಾಯಿ ಅದು ಕಟ್ ಮಾಡ್ಕೊಡಕಂತಾರ. ಇವತ್ತು ರೊಟ್ಟಿ ಜೊತೆಗೆ ಬೆಂಡೆಕಾಯಿ ಪಲ್ಯ ಮಾಡಬೇಕು.
ಎಸ್ ಫ್ರೆಂಡ್ಸ್, ನೋಡ್ರಿ ಬಿಸಿ ಬಿಸಿಯಾದ ಸಬ್ಬಸಿಗೆ ಸೊಪ್ಪಿನ ಪಲಾವ್ ರೆಡಿ ಆಗೈತಿ. ಸೊ ನೋಡ್ತಿರ್ಬೋದು, ನೀರು ಕುದಿಕ್ಕಿಂತ ಮೊದಲ ನೀವು ಅಕ್ಕಿ ಹಾಕಿದ್ರೆ ಮಸಾಲ ಒಂದು ಕಡೆ ಅಕ್ಕಿ ಒಂದು ಕಡೆ ಆಗ್ಬಿಡ್ತೈತಿ. ಸೊ ನೋಡಿ ಎಲ್ಲ ಕಡೆ ಹೊಂದ್ಕೊಂಡೈತಿ. ಸೊ ನೋಡ್ತಾ ಇರ್ಬೋದು, ನೋಡ್ರಿ ಎಷ್ಟು ಚೆನ್ನಾಗೈತಿ, ಎಮ್ಮೆ ಎಮ್ಮೆಯಾಗಿ ಫ್ಲೇವರು ಅಷ್ಟು ಚೆನ್ನಾಗಿ ಬರಾಕಂತೈತಿ. ಸೊ ಬರ್ರಿ ಈಗ ಅರವಿನ್ಗೆ ನಾಷ್ಟ ಮಾಡ್ಸೋಣಂತ. ಹಂಗೆ ಲಂಚ್ ಬಾಕ್ಸಿಗೂ ಆರಿಡೋನು, ಅವಾಗ ತಿನ್ಸುರಾಗ ಆರ್ತೈತಿ. ಜಾಸ್ತಿ ಏನು ಹಾಕಲ್ಲ ಅವಾಗ ಲಂಚ್ ಬಾಕ್ಸಿಗೆ, ಯಾಕಂದ್ರೆ ತಿಂದ ಬರಂಗಿಲ್ಲ. ಇದು ಇನ್ನೂ ಜಾಸ್ತಿ ಆಯಿತು. ಹೇಳ ಅರವಿಂದ್, ಇನ್ನೂ ಎದ್ದಿಲ್ಲ ಅರವಿಂದ್? ಹೇಳ. ಹ್ಮ್
ಸಬ್ಬಸಿಗೆ ಪಲ್ಯ ಹಾಕಿದಕ್ಕೆ ಕಾಣವಲ್ಲು ಹೋದ್ರಾಗ
ಹಾಕಿನಲ್ಲ ಮತ್ತು ಕರೆಗೆ ಒಂದು ತಟಕ ಆಗಿರ್ತೈತಿ.
ಮಸ್ತ್ ಹೌದಲ್ಲ?
ನೋಡ್ತಿದ್ರ ಟೇಸ್ಟ್ ಒಂದ್ ಚೆನ್ನಾಗೈತೆ ಅಂತ ಆಗತೈತಿ.
ಶೂ ಹಾಕೊಂಡಿಲ್ಲ, ಹಾಕೋ ನಾವು.
ಸ್ನಾನ ಮಾಡಿಂದ ಭಾಳ ಮಕ್ಕೊಂತಿದ್ದಾರ ಅರ್ವಿನ, ಹಂಗ ಮಕ್ಕೋಬಾರ್ದ. ನಿನ್ ಬ್ಯಾಗು ಏನ್ ಬೇಕೋ ಬುಕ್ಕು ಎಲ್ಲ ರೆಡಿ ಮಾಡ್ಕೋಬೇಕು. ರೆಡಿ ಐತೆ ನಮ್ ಬ್ಯಾಗ್? ನಾ ಮಕ್ಕೋಬಾರ್ದೆ, ನಾಳೆನ ಮಕ್ಕೋಬೇಡಂಗ ಸ್ನಾನ ಮಾಡಿಂದ. ಏನರ್ವಿನ? ಹಾ, ಗಬ ಗಬ ತಿನ್ಬೇಕ, ಕಣ್ ಚಂದಾಗ ಬಿಡು ನೋಡು, ಇನ್ನು ತೂಗುಡ್ಸಕಂತಿ.
ಓಕೆ, ಈಗ ಅರವಿಂದ್ಗೆ ನಾಷ್ಟ ಮಾಡಿಸಿ ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಿ ಕುಂದರ್ಸಿನಿ. ಇನ್ನೂ ಆಟೋ ಬಂದಿಲ್ಲ. ಸೊ ಅಷ್ಟರೊಳಗೆ ನಾನು ನಾಷ್ಟ ಮಾಡಿಸಿ ಅವನ್ನೆಲ್ಲ ರೆಡಿ ಮಾಡೋರಾಗ ಹಸ್ಬೆಂಡ್ ನೋಡ್ರಿ ಇಲ್ಲಿ ಬೆಂಡೆಕಾಯಿ ಅದು ಫ್ರೈ ಮಾಡಾಕಂತಾರ, ಉಳ್ಳಾಗಡ್ಡಿ ಟೊಮೆಟೊನದು ಹೆಚ್ಚಿ ಇಡಾಕಂತಾರ ನೋಡ್ರಿ.
ಹ್ಮ್ ತಗೋ, ಹೆಚ್ಚಿಟ್ಟು ನೋಡು, ಇದು ಒಗ್ಗರಣೆ ಕೊಡು. ಏನ
ಹ್ಮ್ ಹ್ಮ್ ಚಂದ ಫುಲ್ ಅದು ರಾಳು ಹೋಗೋ ಮಟ್ಟ ಫ್ರೈ ಮಾಡಬೇಕು. ಎಣ್ಣೆ ಹಾಕಿ
ಹಾಕಿನಿ.
ಭಾಳ ತಗತ್ತ ಬೆಂಡೆಕಾಯಿ ಪಲ್ಯ ಮಾಡೋದು. ಹುರಿಬೇಕಲ್ಲ ಚಂದಾಗ. ಪಟಕ್ನ ಹೆಚ್ಚಿದ ಕೂಡಲೇ ಒಗ್ಗರಣೆ ಹಾಕಕ್ಕ ಬರಲ್ಲ.
ನೀವು ಒಗ್ಗರಣೆ ಕೊಡೋದನ ಇವ?
ಆ
ಒಗ್ಗರಣೆ ಕೊಡೋದನ?
ಒಗ್ಗರಣೆ ಕೊಡ್ತೀನಿ ಈಗ.
ಸೊ ಈಗ ಅರವಿಂದ್ ಸ್ಕೂಲ್ ಆಟೋ ಬರೋರಾಗ ಎಷ್ಟಾಗತ್ತೆ ಅಷ್ಟು ಪಲ್ಯಕ್ಕೆ ಒಗ್ಗರಣೆ ಹಾಕಿದ್ರಾಯ್ತು ಅಂತೇಳಿ ಒಗ್ಗರಣೆ ಹಾಕಕ್ಕೆ ಬಾಂಡೆಗೆ ಎಣ್ಣೆ ಹಾಕೊಂಡು ಹಾಕಂತಿದ್ದೆ ನೋಡ್ರಿ. ಅಷ್ಟ್ರೊಳಗೆ ಆಟೋ ಬಂದೇ ಬಿಡ್ತು. ಮತ್ತು ಅವನ್ನ ಹೋಗಿ ಕಳಿಸ್ಬಿಟ್ಟು ಬಂದು ಸೊ ಇನ್ಮ್ಯಾಗ ಪಲ್ಯಕ್ಕೆ ಒಗ್ಗರಣೆ ಹಾಕಬೇಕು ನೋಡ್ರಿ. ಹಸ್ಬೆಂಡ್ ಎಲ್ಲ ರೆಡಿ ಮಾಡಿ ಇಟ್ರ, ಉಳ್ಳಾಗಡ್ಡಿ ಟೊಮೆಟೊನ ಎಲ್ಲ ಕಟ್ ಮಾಡ್ಯಾರ. ಈಗ ಒಂದು ಸ್ವಲ್ಪ ಬೆಂಡೆಕಾಯಿನೂ ಹುರಿದಿಟ್ರ. ಸೊ ನಾನು ಒಗ್ಗರಣೆ ಹಾಕೋರಾಗ ಇನ್ನೊಂದಷ್ಟು ಬೆಂಡೆಕಾಯಿನೂ ಈಗ ಹುರಿಯಾಕಂತಾರೆ ನೋಡ್ರಿ. ಅಷ್ಟ್ರೊಳಗೆ ನಾನು ಪಲ್ಯ ರೆಡಿ ಮಾಡಿಬಿಡ್ತೀನಿ. ಒಂದೊಂದು ಟೈಮ್ ಪಲ್ಯಕ್ಕೆ ಅವರೆಲ್ಲ ರೆಡಿ ಮಾಡಿ ಕೊಡ್ತಾರೆ. ಸೊ ನಾನು ಒಗ್ಗರಣೆ ಹಾಕಿರ್ತೀನಿ. ಇನ್ನೂ ಒಂದೊಂದು ಟೈಮ್ ಪಲ್ಯ ಪೂರ ಅವರ ಮಾಡಿರ್ತಾರೆ, ಇನ್ನೂ ಒಂದೊಂದು ಟೈಮ್ ಪಲ್ಯ ಪೂರ ನಾ ಮಾಡಿರ್ತೀನಿ. ಸೊ ಹೆಂಗೆ ಟೈಮ್ ಅಡ್ಜಸ್ಟ್ ಆಗುತ್ತಾ ಸೊ ಹಂಗೆ ಮಾಡ್ಕೊಂಡು ಹೋಗ್ತೀವಿ ನೋಡ್ರಿ. ನಾವು ಒಬ್ಬಾಕಿ ಬಿಟ್ಟು ಮತ್ತು ಮನೆಯೊಳಗೆ ಯಾರೂ ಇಲ್ಲ. ಸೊ ನಾನು ಒಬ್ಬಾಕಿನ, ಹಾಗಾಗಿ ಹಸ್ಬೆಂಡ್ ಸ್ವಲ್ಪ ಮಾರ್ನಿಂಗ್ ಎಲ್ಲ ಮಕ್ಕಳು ಸ್ಕೂಲಿಗೆ ಕಳ್ಸೋದು, ಇವ್ರದ್ದು ಡ್ಯೂಟಿಗೆ ಹೋಗೋದು. ಸೊ ಹಂಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅವರು ನನಗೆ ಹೆಲ್ಪ್ ಮಾಡ್ತಾರೆ ಅಡುಗೆ ಒಳಗೆ. ಸೊ ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕಿದ್ದಾಯಿತು. ನೆಕ್ಸ್ಟ್ ಈಗ ನೋಡ್ರಿ, ನಿನ್ನೆ ನೈಟು ಹೆಸರು ಕಾಳು ಮತ್ತು ಮಡ್ಕೆ ಕಾಳು ನೆನೆಸಿಟ್ಟಿದ್ದೆ. ಒಂದು ಬೊಗಣಿ ಒಳಗೆ ಹಸ್ಬೆಂಡ್ ಮಾರ್ನಿಂಗ್ ಡಯಟ್ ಫುಡ್ ಅದು ಮೊಳಕೆ ಬರ್ಸಿದ ಕಾಳು ತಿಂತಾರೆ ಅವರು ಮಾರ್ನಿಂಗ್ ಮಾರ್ನಿಂಗ್ ಬೆಳಗ್ಗೆನೆ. ಅವರಂತೂ ಇದನ್ನು ಭಾಳ ವರ್ಷಗಳಿಂದನ ಫಾಲೋ ಮಾಡಕ್ಕಂತಾರಂತ ಹೇಳ್ಬೋದು. ಮೊಳಕೆ ಬರ್ಸಿರೋ ಅಂತಹ ಕಾಳನ್ನ ತಿನ್ನೋದು ಡಯಟ್ ಫಾಲೋ ಮಾಡ್ತಾರವರು ಬೆಳಗ್ಗೆ. ಅದೇ ರೀತಿ ನಾಷ್ಟ ಅದು ಮಾಡಂಗಿಲ್ಲ, ಒಟ್ಟು ಮಾಡಂಗ ಇಲ್ಲ ಅಂತ ಅಲ್ಲ. ಒಮ್ಮೊಮ್ಮೆ ಏನಾದರೂ ಸ್ಪೆಷಲ್ ಬ್ರೇಕ್ಫಾಸ್ಟ್ ಅದು ಮಾಡಿದಾಗ ತಿಂದಿರ್ತಾರೆ. ಒಮ್ಮೊಮ್ಮೆ ಬೆಳಗ್ಗೆನೆ ಬಿಸಿ ರೊಟ್ಟಿ ಮಾಡ್ತಿರ್ತೀನಲ್ಲ, ಸೊ ತಿನ್ನಬೇಕು ಅಂತ ಅನ್ಸಿದ್ರೆ ಒಮ್ಮೊಮ್ಮೆ ರೊಟ್ಟಿನೂ ತಿಂದಿರ್ತಾರೆ. ಮಧ್ಯಾಹ್ನ ಹಿಂಗೆ ಮೊಳಕೆ ಕಾಳು ತಿಂದಿರ್ತಾರೆ ನೋಡ್ರಿ. ಹಂಗೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಸುಮಾರು ಊಟ ಮಾಡಿಬಿಡ್ತಾರೆ. ಸೊ ಈ ರೀತಿ ಇರ್ತೈತೆ ಅವ್ರದ್ದು food routine.
Very good morning.
Okay friends, ಅನ್ವಿತನ ಈಗ ಜಸ್ಟ್ ಎದ್ಲು ನೋಡ್ರಿ. ಈಗ ಹಾಸಿಗೆ ಮಾಡ್ಸಕ್ಕಂತಾರ. ಹಸ್ಬೆಂಡನ್ನು ಡ್ಯೂಟಿಗೆ ಹೋಗೋಕೆ ರೆಡಿ ಹಾಕಂತಾರ. ನಾನು ಮೊಳಕೆ ಕಾಳ್ದನು ನೀರದು ಬಸದಿಟ್ಟೆ. ಸೊ ಇನ್ನೊಂದು ಬೊಗನ್ಯಾಗ ನಾಳೆಗೆ ಮೊಳಕೆ ಬರ್ಸಿರೋಂಥ ಕಾಳು ಪಲ್ಯ ಮಾಡಿದ್ರಾಯ್ತು ಅಂತೇಳಿ ಸೊ ಎರಡು ಬೊಗನ್ಯಾಗು ಮೊಳಕೆ ಕಾಳು ಮತ್ತು ಹೆಸರು ಕಾಳು ಎರಡನ್ನೂ ಹಾಕಿ ನೆನೆಸಿಟ್ಟಿದ್ದೆ ನೆನ್ನೆ ನೈಟು. ಸೊ ಈಗ ನೀರು ಬಸದಿಟ್ಟೀನಿ. ನಾಳೆ ಅನ್ನೋತ್ಲೆ ಮೊಳಕೆ ಚೆನ್ನಾಗಿ ಬರ್ತಾವೆ, ನಾಳೆಗೆ ತೋರಿಸ್ತೀನಿ ನಾಳೆ ವ್ಲಾಗ್ನಾಗ. ಆ್ಯಂಡ್ ಈಗ ನೋಡ್ತಿರ್ಬೋದು, ನಾನೀಗ ರೊಟ್ಟಿ ಮಾಡಕ್ಕಂತೀನಿ. ಸೊ ಹಿಟ್ಟನ್ನು ಚೆನ್ನಾಗಿ ನಾದಾಕಂತೀನಿ ನೋಡ್ರಿ. ಸೊ ನೋಡ್ತಾ ಇರ್ಬೋದು, ನಾವು ಎಷ್ಟು ಚೆನ್ನಾಗಿ ಜೋಳದ ರೊಟ್ಟಿ ಹಿಟ್ಟನ್ನು ನಾದ್ಕೊಂತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಹರಿಲಾರ್ದಂಗೆ ಸಾಫ್ಟಾಗಿ ಬರ್ತಾವೆ ನೋಡ್ರಿ. ನಾವು ನಾದೋದ್ರ ಮ್ಯಾಗ ಇರ್ತೈತಿ, ನಾವು ಹೆಂಗೆ ನಾದ್ತೀವಿ ಹಂಗೆ ಚಲೋ ಬರ್ತಾವೆ.
ಸೊ ಓಕೆ ಫ್ರೆಂಡ್ಸ್, ಈಗ ಹಿಟ್ಟು ಚೆನ್ನಾಗಿ ನಾದ್ಕೊಂಡು ಈಗ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದೆ ನೋಡಿರಿ. ಪಟ ಪಟ ಅಂಥೇಳಿ ಈಗ ಹಸ್ಬೆಂಡ್ಗೆ ಬುತ್ತಿಗೆ ರೊಟ್ಟಿ ರೆಡಿ ಮಾಡಬೇಕು ಈಗ. ಇದಕ್ಕೂ ಮೊದಲು ಒಂದು ವ್ಲಾಗ್ನಾಗ ಇನ್ ಡೀಟೇಲಾಗಿ ನಾವು ಜೋಳದ ರೊಟ್ಟಿ ಯಾವ ರೀತಿಯಾಗಿ ಮಾಡ್ತೀನಿ ಅಂಥೇಳಿ ಶೇರ್ ಮಾಡ್ಕೊಂಡೀನಿ. ಒಬ್ಬರು ವ್ಯೂವರ್ಸ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ಡಿಟೇಲಾಗಿ ಶೇರ್ ಮಾಡ್ಕೊಂಡೀನಿ ಅಂತ ಹೇಳ್ಬೋದು. ಈಸಿಯಾಗಿ ಜೋಳದ ರೊಟ್ಟಿನ ಬಡಿಲಾರ್ದಂಗೆ ಚಪಾತಿಯನ್ನು ನಾವು ಹೆಂಗೆ ಈಸಿಯಾಗಿ ಲಟ್ಟಿಸ್ತೀವೋ ಸೊ ಅದೇ ರೀತಿನ ಜೋಳದ ರೊಟ್ಟಿನೂ ಅಷ್ಟ ಚಪಾತಿ ಅಷ್ಟ ಚೆನ್ನಾಗಿ ನಾವು ಜೋಳದ ರೊಟ್ಟಿನ ಲಟ್ಸಿ ಮಾಡ್ಬೋದು ಈಸಿಯಾಗಿ. ಸೊ ಇವಾಗಿನವ್ರಿಗೆಲ್ಲ ಅಷ್ಟೊಂದು ಬಡ್ದು ಬಡ್ದು ಮಾಡೋಕ್ಕಾಗಂಗಿಲ್ಲ. ಸೊ ಹೇಳಬೇಕು ಅಂತಂದ್ರೆ ನನಗೆ ಈಗ ರೊಟ್ಟಿ ಲಟ್ಸು ರೂಢ ಬಂದಾಗಿಂದ ಬಡಿಯಾಕನ ಬರಂಗಿಲ್ಲ ನೋಡಿ, ರೂಢನ ತಪ್ಪೈತಿ. ಸೊ ಮೊದಲು ಅನ್ವಿತಾ ಒಂದು ಎರಡು ವರ್ಷ ಆದವಳು ಇದ್ದಾಗೇನ ನಾನು ಲಟ್ಸಕ್ಕೆ ಕಲ್ತಿದ್ದು ರೊಟ್ಟಿ ಮಾಡೋಕೆ. ಸೊ ಅದಕ್ಕೆ ಅವಾಗ ಚೆನ್ನಾಗನ ಮಾಡ್ತಿದ್ದೆ. ಬಟ್ ಏನಂದ್ರೆ ಎರಡು ತಾಸೊಳಗೆ ಭಾಳ ಅಂದ್ರೆ ಇಪ್ಪತ್ತರಿಂದ ಮೂವತ್ತು ರೊಟ್ಟಿ ಮಾಡ್ತಿದ್ದೆ ನಾನು. ಸೊ ಇವಾಗ ಎರಡು ತಾಸೊಳಗೆ ನಲ್ವತ್ತು ಮ್ಯಾಗ ಮಾಡ್ತೀನಿ ಅಂತ ಹೇಳ್ಬೋದು ರೊಟ್ಟಿನ. ಸೊ ಇಷ್ಟ ಫಾಸ್ಟಾಗಿ ಕಲ್ತೀನಿ. ನೀವು ಒಂದು ತಾಸೊಳಗೆ ಎರಡು ತಾಸೊಳಗೆ ಎಷ್ಟು ರೊಟ್ಟಿ ಮಾಡ್ತೀರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಹಸ್ಬೆಂಡ್ಗೂ ಎಲ್ಲ ರೊಟ್ಟಿ ಮಾಡಿ ಬುತ್ತಿ ಕೊಟ್ಟು ಕಳಿಸಿದೆ ನೋಡಿರಿ. ಹಸ್ಬೆಂಡನು ಡ್ಯೂಟಿಗೆ ಹೋದರು. ಅನ್ವಿತನೂ ರೆಡಿಯಾಗಿ ಆಕಿನೂ ನಾಷ್ಟ ಮಾಡಿಕೊಂಡು ಆಕೆಗೂ ಲಂಚ್ ಬಾಕ್ಸ್ ಹಾಕಿ ಕಳಿಸಿದೆ. ಬೆಳಗ್ಗೆನ ಎದ್ದ ಕೂಡಲೇ ಇನ್ನೊಂದು ಹೇಳೋದ ಮರ್ತಿದ್ದೆ ನೋಡಿರಿ, ಎದ್ದ ಕೂಡಲೇನ ಶೇಂಗಾ ಕುದಿಯೋಕೆ ಇಟ್ಟಿದ್ದೆ ಬ್ರೇಕ್ಫಾಸ್ಟ್ ಮಾಡೋಕ್ಕಿಂತ ಮೊದಲನ. ಸೊ ಶೇಂಗಾನ ಕುದ್ದಿದ್ದು ಲಂಚ್ ಬಾಕ್ಸ್ ಇದು ಶಾರ್ಟ್ ಟಿಫಿನ್ಗೆ ಬೇಕಾಗ್ತೈತಿ ಅಂತೇಳಿ ಸೊ ಅವನ ಅನ್ವಿತಾಗ ಶಾರ್ಟ್ ಟಿಫಿನ್ಗೆ ಹಾಕಿ ಕಳಿಸಿದೆ. ಇನ್ನೊಂದೇನಂದ್ರೆ ಅನ್ವಿತನ ಫೇವ್ರೇಟ್ ಇವತ್ತು ಬೆಂಡೆಕಾಯಿ ಪಲ್ಯ. ಸೊ ಅದು ಹಾಗಾಗಿ ಫೇವ್ರೇಟ್ ಪಲ್ಯ ಇತ್ತಂತಂದ್ರೆ ರೊಟ್ಟಿ ಮಾಡಿದ್ದೆ ಅಂತಂದ್ರೆ ತೊಗೊಂಡು ಹೋಗ್ತಾಳೆ ನೋಡಿರಿ ಸ್ಕೂಲ್ಗೆ ಲಂಚ್ ಬಾಕ್ಸಿಗೆ. ಸೊ ಈಗ ಎಲ್ಲರನ್ನೂ ಹೊರಗೆ ಕಳಿಸಿದ್ದಾಯಿತು ಅವ್ರವ್ರ ಕೆಲ್ಸಕ್ಕೆ. ಸೊ ಈಗ ನನ್ನ ಕೆಲಸ ಅಂತೂ ಕಂಟಿನ್ಯೂ ಆಗಿ ಇರತೈತೆ ನನ್ನ ಡ್ಯೂಟಿ. ಸೊ ಈಗ ನಂದು ನಾನ್ ಸ್ಟಾಪ್ ಅಂತಲೇ ಹೇಳ್ಬೋದು. ಮನೆ ಕೆಲಸ ಅಂತೂ ಎಷ್ಟು ಮಾಡಿದ್ರೂ ತೀರಂಗಿಲ್ಲ ನೋಡ್ರಿ. ಒಂದಲ್ಲ ಒಂದು ಕೆಲಸಗಳು ಇದ್ದ ಇರ್ತಾವೆ, ಹೆಂಗೆ ಮಾಡ್ಕೊತ ಹೊಕ್ಕೇವಲ್ಲ ಅಷ್ಟು ಕೆಲಸಗಳು ಇದ್ದನ ಇರ್ತಾವೆ, ಎಂಡ್ ಅನ್ನೋದನ್ನು ಇರಂಗಿಲ್ಲ. ಸೊ how ಎಲ್ಲ ಹೌಸ್ ವೈಫ್ಗಳ ಹಣೆ ಬರ ಇದು. ಅದ್ರ ಜೊತೆಗೆ ಮತ್ತು ವರ್ಕಿಂಗ್ ವುಮೆನ್ಸ್ ಇದ್ದರು ಅಂತಂದ್ರೆ ಮುಗ್ದ ಹೋತು. ಮತ್ತು ಅವರು ಎಕ್ಸ್ಟ್ರಾ ಕೆಲಸ ಮಾಡಬೇಕು, ಮನ್ಯಾಗೂ ಮಾಡಬೇಕು ಮತ್ತು ಹೊರಗೂ ಹೋಗಿ ಮಾಡಬೇಕು, ಮತ್ತು ಬಂದಿಂದನೂ ಮನೆ ಮಾಡಬೇಕು ನೋಡ್ರಿ. ಇಷ್ಟೆಲ್ಲ ಇರ್ತೈತಿ. ಸೊ ಹೊರಗೆ ಹೋಗಿ ಮಾಡೋ ಅಷ್ಟು ಒಂದಷ್ಟು ಹೆಣ್ಮಕ್ಳು ಇದಾರೆ, ಮನ್ಯಾಗ ಇದ್ದು ಒಂದು ನಾಲ್ಕು ಕಾಸು ಸಂಪಾದನೆ ಮಾಡೋರು ಅದಾರ. ಹಿಂಗೆ ಟೈಲರಿಂಗು ಎಕ್ಸೆಟ್ರಾ ಎಕ್ಸೆಟ್ರಾ ಒಬ್ಬೊಬ್ಬರು ಒಂದೊಂದು ರೀತಿ ಒಳಗೆ ಮಾಡ್ತಾರೆ ಹೆಣ್ಮಕ್ಳು. ಈಗ ನಾನು ಯೂಟ್ಯೂಬ್ ವ್ಲಾಗರ್ನೂ ಅದೀನಿ, ಪ್ಲಸ್ ಟೈಲರ್ನೂ ಅದೀನಿ. ಅಲ್ಪ ಸ್ವಲ್ಪ ನಂದು ಸ್ವಂತ ಸಣ್ಣ ಪುಟ್ಟ ಖರ್ಚುಗಳು ಇರ್ತಾವಲ್ಲ, ಸೊ ಅಷ್ಟು ಖರ್ಚು ತೆಗಿಯುವಷ್ಟು ನಾನು ಅರ್ನಿಂಗ್ ಮಾಡ್ತೀನಿ ಅಂತ ಹೇಳ್ಬೋದು ಮನ್ಯಾಗನೇ ಇದ್ದು. ಸೊ ಇದರಿಂದ ನಮಗೆ ಒಂದು ರೀತಿ ಟೈಮ್ ಪಾಸ್ ಆಗ್ತೈತಿ ಅಂತ ಹೇಳ್ಬೋದು. ಮಕ್ಕಳು ಸ್ಕೂಲ್ಗೆ ಹೋಗಿಂದ, ಹಸ್ಬೆಂಡ್ ಡ್ಯೂಟಿಗೆ ಹೋಗಿಂದ, ಮನ್ಯಾಗ ಕೆಲಸ ಎಲ್ಲ ಮುಗೋದ್ರಿಂದ ಒಂದಷ್ಟು ಟೈಮ್ ಫ್ರೀಯಾಗಿರ್ತೀವಿ. ಸೊ ಆ ಟೈಮ್ ಒಳಗೆ ಎಷ್ಟು ಸಾಧ್ಯ ಆಗಷ್ಟು ಅಷ್ಟು ಯಾವುದಾದ್ರೂ ಒಂದು ಕೆಲಸದೊಳಗೆ ನಮ್ಮನ್ನು ನಾವು ತೊಡಗಿಸ್ಕೊಂಡ್ರೆ ನಮಗೂ ಒಂದು ರೀತಿ ಟೈಮ್ ಪಾಸೂ ಆಗ್ತೈತಿ, ನಮ್ಮ ಕೈಗೂ ಒಂದಷ್ಟು ನಾಲ್ಕು ಕಾಸು ಸಂಪಾದನೆನೂ ಆಗ್ತೈತಿ. ಎಷ್ಟು ಅಂತ ಟಿ ವಿ ನೋಡೋಕ್ಕಾಗತ್ತೆ. ಸೊ ಹೆಣ್ಮಕ್ಳು ಕೈ ಹೆಣಿಕೆ ಆಗಿರ್ಬೋದು, ಈ ರೀತಿ ಟೈಲರಿಂಗು ಯಾವುದಾದ್ರೂ ಒಂದಷ್ಟು ವಿದ್ಯೆನ ಕಲ್ತಿರಬೇಕು. ಸೊ ಇದರಿಂದ ನಮ್ಗೆ ಲೈಫ್ಗೂ ಯೂಸ್ ಆಗ್ತೈತಿ, ಪ್ಲಸ್ ಟೈಮ್ ಪಾಸ್ನು ಆದಂಗೆ ಆಗ್ತೈತಿ. ನಾವು ಒಂದೇನೋ ವಿದ್ಯೆ ಕಲ್ತೀವಿ ಅನ್ನೋ ಒಂದು ಹೆಮ್ಮೆನೂ ಇರ್ತೈತಿ. ನಾವು ಏನು ಖಾಲಿ ಕುಂತಿಲ್ಲಲ್ಲ, ಏನಾದರೂ ಒಂದು ಕೆಲಸ ಮಾಡಿಕೊಂಡು ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೊಂಡಿವಲ್ಲ ಅಂಥೇಳಿ. ಸೊ ಯಾರಿಗೆಲ್ಲ ಅಂದ್ರೆ ನಮಗೊಬ್ರಿಗಾದ್ರೂ ಒಂದು ಪ್ರೌಡ್ ಫೀಲ್ ಬರ್ತೈತಿ ಅಂತ ಹೇಳ್ಬೋದು. ನಾವು ಲೈಫಲ್ಲಿ ಎಷ್ಟು ಬ್ಯುಸಿಯಾಗಿರ್ತೀವೋ ಸೊ ಅಷ್ಟು ಒಳ್ಳೆಯದು ನೋಡ್ರಿ, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಆದಷ್ಟು ನಾವು ಆ್ಯಕ್ಟಿವ್ ಆಗಿ ಇರೋದಕ್ಕೆ ಟ್ರೈ ಮಾಡಬೇಕು. ನಾವು ಫ್ರೀಯಾಗಿ ಇದ್ದಷ್ಟು ಲೇಝಿ ಆಗ್ತೀವಿ ಆ್ಯಂಡ್ ತಲೆಗೆ ಅದು ಇದು ಯೋಚನೆಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಜೀವನದಲ್ಲಿ ಆಗಿರೋದು ಬಂತು, ಇನ್ನು ಮುಂದೆ ಆಗೋದು ಬಂತು, ಸೊ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿಕೊಂಡು ಚಿಂತೆ ಮಾಡಿಕೊಂಡು ಕೊರ್ಕೊಂಡು ಹತ್ಕೊತ ಕುಂದಿರ್ತೀವಿ. ಅವ್ರು ಹಿಂಗಂದ್ರು, ಇವ್ರು ಹಂಗಂದ್ರು. ಸೊ ಜೀವನದಲ್ಲಿ ಆಗಿರೋದು ಹೋಗಿರೋದು ಎಲ್ಲ ಯೋಚನೆ ಮಾಡಿಕೊಂಡು ನಾವು ಎಷ್ಟು ನಾವು ಒಬ್ಬಂಟಿಯಾಗಿರ್ತೀವೋ ಸೊ ಅಷ್ಟು ತಲೆಗಳಿಗೆ ಯೋ ಆಲೋಚನೆಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತಾವೆ ನೋಡ್ರಿ. ಅರ್ಧಕ್ಕರ್ಧ ಜೀವನನ ಚಿಂತೆ ಮಾಡಿಕೊಂಡು ಕೊರ್ಕೊಂಡನ ಕಳೆದು ಬಿಟ್ಟಿರ್ತೀವಿ. ಸೊ ಇದರಿಂದ ನಾವು ದೂರ ಆಗಬೇಕು ಅಂತ ಅಂದ್ರೆ ನಾವು ನಮ್ಮನ್ನು ನಾವು ಯಾವುದಾದ್ರೂ ಒಂದು ಕೆಲಸದಲ್ಲಿ ತೊಡಗಿಸ್ಕೊಂಡು ಜೀವನದಲ್ಲಿ ಬ್ಯುಸಿಯಾಗಿ ಇರಬೇಕು. ಸೊ ಇದರಿಂದ ನಾವು ದೂರ ಆಗ್ಬೋದು. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸೊ ಹಂಗೆ ಇವತ್ತಿನ ವ್ಲಾಗ್ ಒಳಗೆ ಹಂಗೆ ಮಾತಾಡ್ತಾ ಮಾತಾಡ್ತಾ ಹಂಗೆ ಬಂತು. ಸೊ ಹಾಗಾಗಿ ನನಗೆ ತಿಳಿದ ಮಟ್ಟಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ನೋಡ್ರಿ. ಒಂದು ರೀತಿ ಮೋಟಿವೇಶನ್ ವ್ಲಾಗ್ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಅನ್ವಿತಾ ಸ್ಕೂಲ್ಗೆ ಹೋಗಿಂದ ಮತ್ತು ಉಳಿದಿದ್ದು ರೊಟ್ಟಿ ಹಿಟ್ಟೆಲ್ಲ ಮಾಡಿ ಫುಲ್ ಕಂಪ್ಲೀಟ್ ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಡೋರಾಗ ಅಡುಗೆ ಕೆಲಸ ಬಂತು, ಕ್ಲೀನಿಂಗ್ ಕೆಲಸ ಬಂತು. ಅದೆಲ್ಲ ಮಾಡೋರಾಗ ಒಂಬತ್ತುವರೆ ಆಯಿತು ನೋಡ್ರಿ ಕರೆಕ್ಟಾಗಿ. ನಮ್ಮದು ಟೈಮಿಂಗ್ ಸ್ವಲ್ಪ ಹತ್ತು ನಿಮಿಷ ಮುಂದೈತಿ. ಎಲ್ಲೇ ಯಾವುದೇ ಕೆಲ್ಸಕ್ಕೆ ಬಂತು ಎಲ್ಲೇ ಬಂತು ಹತ್ತು ನಿಮಿಷ ಮುಂದೆ ಹೋಗಲಿ ಅಂತೇಳಿ ಹತ್ತು ನಿಮಿಷ ಮುಂದೆ ಇಟ್ಕೊಂಡಿರ್ತೀವಿ. ಸೊ ಆಲ್ಮೋಸ್ಟ್ ಎಲ್ಲ ಮನೆಗಳಿಗೂ ಮನೆಗಳಲ್ಲೂ ಸೊ ಹಿಂಗೆ ಇರ್ಬೋದು ಅಂತ ಅನ್ಕೊತೀನಿ. ಅಡುಗೆ ಕೆಲಸ ಏನೋ ಒಂಬತ್ತು ಗಂಟೆ ಒಂಬತ್ತುವರೆ ಅನ್ನೋರಾಗ ಮುಗಿದು ಬಿಡ್ತೈತಿ ಕಂಪ್ಲೀಟಾಗಿ. ರೊಟ್ಟಿ, ಅನ್ನ, ಸಾಂಬಾರು, ಬ್ರೇಕ್ಫಾಸ್ಟ್ ಎಲ್ಲ ಬಂತು. ಸೊ ಎಲ್ಲ ಜಲ್ದಿ ಮುಗಿತೈತಿ. ಬಟ್ ಏನಂದ್ರೆ ಮ್ಯಾಗಿನ ಕೆಲಸಗಳು ಜಲ್ದಿ ಮುಗಿಯಂಗಿಲ್ಲ ನೋಡ್ರಿ. ಮನೆಯೆಲ್ಲ ಹತ್ತಿಟ್ಕೊಳೋದು, ನಂದು ಸ್ನಾನ ಬಂತು, ಪೂಜೆ, ಬಟ್ಟೆ ತೊಳೆಯೋದು, ಅದು ಇದು ಎಲ್ಲ ಕೆಲಸಗಳಿರ್ತಾವೆ. ನಂದು ಆನ್ಲೈನ್ ವರ್ಕ್ ಎಲ್ಲ ಮಾಡ್ಕೊತ ಒಟ್ಟು ನೈಟ್ ಹನ್ನೊಂದು ಹನ್ನೆರಡು ಒಂದು ಗಂಟೆ ಆದರೂ ಬಟ್ ಕಂಟಿನ್ಯೂಸ್ ಆಗಿ ಕೆಲಸ ನಡೀತಿರ್ತೈತೆ ನೋಡ್ರಿ. ಸೊ ಕಂಪ್ಲೀಟ್ ಕಿಚನ್ ಕೆಲಸ ಎಲ್ಲ ಮುಗೋದಿಂದ ನೆಕ್ಸ್ಟ್ ಮನೆಯೆಲ್ಲ ಪೂರ ಹತ್ತಿಟ್ಕೊಂಡು ಟಾಯ್ಲೆಟ್, ಬಾತ್ರೂಮ್, ವಾಶ್ ಬೇಸಿನ್ ಎಲ್ಲ ಇವತ್ತು ಕ್ಲೀನ್ ಮಾಡ್ಕೊಂಡು ಕೆಲಸ ಎಲ್ಲ ಇಟ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದು ಆ್ಯಂಡ್ ದೇವ್ರಿಗೆ ದೀಪ ಹಚ್ಚಿ ನಾನು ಫ್ರೆಶ್ ಆಗಿ ಸ್ವಲ್ಪ ಆನ್ಲೈನ್ ವರ್ಕ್ ಇತ್ತು, ಸೊ ಅದನ್ನೆಲ್ಲ ಮಾಡಿಕೊಂಡು ನೆಕ್ಸ್ಟು ನಾಷ್ಟ ಮಾಡಿಕೊಂಡು ಬಟ್ಟೆ ಎಲ್ಲ ತೊಳೆದಾಕಿ ಸೊ ಈಗ ಬಟ್ಟೆಗಳನ್ನೆಲ್ಲ ಮಡಚಿ ಇಡಾಕಂತೆ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಅರವಿಂದ್ ಸ್ಕೂಲಿಂದ ಬಂದ ಬಂದ್ ಬರ್ನ ನೋಡ್ರಿ, ಬುಕ್ಕ ಹಿಡಿದು ಬರ್ಯಾಕಂತನ. ಏನೂ ಮುಟ್ಟಿಲ್ಲ, ಮತ್ತೆ ಸೀದಾ ಬುಕ್ಕ ಹಿಡ್ದನ. ಒಂದು ಯೂನಿಫಾರ್ಮ್ನು ಶರ್ಟ್ ನಾನ ಕಳ್ದೇನು ಮತ್ತೆ ನೋಡಿದ್ರ. ಶೂನು ಬಿಚ್ಚಿಲ್ಲ ನೋಡ್ರಿ, ಕಾಲಾಗಿನ ಶೂನು ಹಂಗ ಅದಾವು. ಹಾಂ, ನೀರ್ನು ಕುಡ್ದಿಲ್ಲ, ನೀರ್ನು ನಾನ ಕುಡ್ಸೇನಿ. ಸೀದಾ ಬರ್ಕೊಳಕಂತ ನೋಡ್ರಿ, ಹೋಮ್ವರ್ಕ್ ಐತೆ ಅಂತೇಳಿ. ಅರ್ವಿನ, ಫಸ್ಟು ಶೂ ಕಳೆದು, ಯೂನಿಫಾರ್ಮ್ ಕಳೆದು, ಕೈಕಾಲು ಮಕ್ಕ ತೊಳ್ಕೊಂಡು, ಹೊಟ್ಟಿಗೇನಾರು ತಗೊಂಡು ಆಮೇಲೆ ಬರ್ಕೊಂತ ಕುಂದಿರ್ಬೇಕಪ್ಪ. ಹಾ ಅರ್ವಿನ್, ಇದು ಗುಡ್ ಹ್ಯಾಬಿಟ್ ಅಲ್ಲಿದ. ಸ್ಕೂಲಿಂದ ಬರೋಣ ಫಸ್ಟ್ ಏನ್ ಮಾಡ್ಬೇಕು? ಹ್ಮ್ ಅರ್ವಿನ್, ನಾ ಹೇಳುದು ಕೇಳಕಂತೈತಿ ನೋಡ್ರಿ. ಕಿವಿ ಫ್ರೂಟ್ಸ್ ಕೊಟ್ಟೇನಿ ಅರ್ವಿನ್ಗ ಕಟ್ ಮಾಡಿ. ಅರ್ವಿನ್, ಫಸ್ಟ್ ತಿನ್ನಿದನ ತಗೋ, ಇಡೀ ಶೂ ಕಳಿ. ಹಂಗೆ ಮುಟ್ಬಾರ್ದಂಗ, ಕೈಯೆಲ್ಲ ಡರ್ಟಿ ಆಗಿರ್ತಾವಿಲ್ಲ. ಹಾ ಹಾ ಮತ್ತ ಮೊದಲು ಪಟ ಪಟ ಶೂ ಕಳಿ, ಆಮೇಲೆ ಇನ್ನು ಅದು ಪ್ಯಾಂಟನ್ನು ಕಳಿ, ಕಳೆದು ಕೈಕಾಲು ಮಕ್ಕ ತೊಳ್ಕೊ, ಆಮೇಲೆ ಈ ಫ್ರೂಟ್ಸ್ ತಿನ್ನು.
ಈಗ ನೋಡ್ರಿ ಈವ್ನಿಂಗು ಮಕ್ಕಳನ್ನ ಟ್ಯೂಷನ್ಗೆ ಕಳಿಸಿ ಮನೆಗೆ ಕರ್ಕೊಂಡು ಬರೋಗ ಅನ್ವಿತಕ ಹಂಗೆ ಕಟ್ಟಿಂಗ್ ಮಾಡಿಸ್ಕೊಂಡು ಬರ್ನು ಅಂತಂದು ಈಗ ಕಟ್ಟಿಂಗ್ ಮಾಡ್ಸಕ್ಕೆ ಕರ್ಕೊಂಡು ಬಂದೇನಿ.
ಮುಂದಿನ ಬೇಡ,
ನಿನ್ನ ಬೇಡ.
ಮುಂದಿನ ಬೇಡ, ಇರ್ಲಿ. ಇನ್ನು ಶೇಪ್ ಕೊಡ್ತೀನಿ ಅದಕ್ಕೆ.
ಹೌದ್ರಿ, ಸಾಕನ?
ನಂಗೆ ಬೇಕು.
ಇನ್ನೂ ಕಟ್ ಮಾಡ್ಬೇಕಾ?
ಮಾಡ್ತೀನಿ ತಗೋ.
ಇನ್ನೂ ಎಷ್ಟು ಮಾಡ್ತೀರಿ?
ಮಾಡ್ತೀನಿ ಮಾಡ್ತೀನಿ ಸ್ವಲ್ಪ ಬಗ್ ಸ್ವಲ್ಪ ಬಗ್
ಇನ್ನೂ ಭಾಳ ಶಾರ್ಟ್ ಮಾಡ್ಸಿದ್ರೆ ಚಂದನ ಕಾಣಂಗಿಲ್ಲಕಿ.
ಇರವ.
ಬ್ಯಾಡ ಅನ್ನತ್ತ ಸಾಕಿಷ್ಟ,
ಆಯ್ತು ಇರುವತ್ತು ಮಾಡ್ತೀನಿ ತಗೋ.
ಇನ್ನ ಕಟ್ ಮಾಡ್ತಾರಂತ. ಮನ್ಯಾಗ ಒಟ್ಟು ಕುಂದರ್ಸ್ಕೊಟ್ಟಿಲ್ಲ, ನಿಂದ್ರಸ್ಕೊಟ್ಟಿಲ್ರಿ. ನನ್ ನನ್ ಜೋಡಿ ಅಷ್ಟು ಜಗಳ ಮಾಡ್ಯಾಳ ಹೇರ್ ಕಟ್ ಸಂಬಂಧ.
ಹೇರ್ ಕಟ್ ಮಾಡ್ಕೋಬೇಕಂದ್ರೆ ಹೌದಾ?
ಹಾ, ಸ್ಕೂಲ್ನ್ಯಾಗ ಜುಟ್ಟ ಹಾಕೊಂಬರ ಕೇಳಾರ, ನನಗೆ ಹೇರ್ ಕಟ್ ಮಾಡ್ಸು, ಸ್ಕೂಲ್ನಾಗ ಜುಟ್ಟ ಹಾಕೊಂಡ್ ಬಾ ಅಂತಂದ್ ಹೇಳಕಂತಾರ, ಹೇರ್ ಕಟ್ ಮಾಡ್ಸು.
ಸ್ವಲ್ಪ ಬಗ್
ಅಳುದು ಕರುದು ಜಗಳ ಮಾಡೋದು ಅಷ್ಟಿಷ್ಟ ಅಲ್ರಿ ಈಕಿದ. ಅದಕ್ಕ ಇವಾಗ ಕರ್ಕೊಂಡ್ ಬಂದ್ಬಿಟ್ಟೆ ನನಗ ಸಾಕಾಗಿ.
ಅಲ್ಗೇಳ್ಬೇಡ, ಒಟ್ಟು ಅಲ್ಗೇಳ್ಬೇಡ, ಇಲ್ಲಂದ್ರೆ ಇದನ್ನ ಹಾಕಿದ್ ನೋಡ್ ಮತ್ತೆ.
Baby cutting.
ಏನ್ ಮಾಡಕತ್ತಿ ಅರ್ವಿನ್?
ಹೋಮ್ವರ್ಕ್ ಬರ್ಯಾಕತ್ತ ನಾನು.
ಇದು ಹೋಮ್ವರ್ಕ್
ಕ್ರಾಫ್ಟ್.
ಹಾ ಮಾಡ್ಕೊಂಬ ಅಂತ ಹೇಳ್ಯಾರ ಅರ್ವಿನ್?
ಕ್ರಾಫ್ಟ್.
ನೀ ಕಟ್ ಮಾಡ್ಕೊಡ್ರಿ ನಾನು.
ನಮ್ಮ ಬುಳ್ಳಪ್ಪ.
ಮಾಮ.
ಹ್ಮ್ ಇದಕ್ಕೇನ್ ಫೋಟೋ ಅನ್ಸೈತಲ್ಲ?
ಹ್ಞೂ, ವಾಟ್ಸಪ್ ಮಾಡಿ ನೋಡಿ, ಗ್ರೂಪಿಗೆ ಹಾಕಿನಿ.
ಮತ್ತೆ ಇದನ್ನು ಒಯ್ಬೇಕು ಅಂಟಿಸ್ಕೊಂಡ.
ಹೌದಾ? ಅಂಟ್ಸ್ಕೊಂಡು ಹೋಗಿ ಏನ್ ಮಾಡೋದು?
ಕೊಡ್ಬೇಕ. ನಮ್ದು ಕೈದು ಒಂದು ಫ್ಲವರ್ ಮಾಡಿದಾರ.
ಹಾ
ಹ್ಮ್, ನಂದು ಅಂಟಿಸ್ತಾರ ಅಲ್ಲಿ.
ಹೌದು.
ಅದ ಸರ್ ಮಾಡ್ತಾವ.
ಹ್ಮ್ ಅದು ಸನ್ಫ್ಲವರ್ ಥರ ಐತಲ್ಲ ಅದು
ಹಾ, ಇದ ಅದ ಟುಜುರಿದಾಗ ಇಡ್ತಾರ ಇದನ್ನೆಲ್ಲ, ಟುಜುರಿದಾಗ ಟುಜುರಿ.
ಅದನ್ನು ಅವನು ಐತನ. ಹ್ಮ್
ಟೀಚರ್ ಒಳಗಿರ್ತಾವಂತ.
ಹ್ಮ್ ಹ್ಮ್
ಅಲ್ಲೊಂದ್ ಟುಜುರಿ ಐತ್ ಕಲ್ಲಿಂದ.
ಸರಿ.
ಹೌದು, ಕಲ್ಲಿಂದ ಕಲ್ಲಿಂದ ಅಂತ
ಹಾ, ಕಲ್ಲದ ಹಿಂಗ್ ಇಟ್ಟಾರ, ಒಳಗೆ ಹಿಂಗ ಕಟ್ಗಿ ಕಟ್ಗಿ ಇಟ್ಟಾರ.
ಶೆಲ್ಫ್ ಇರ್ಬೇಕು ನೀವು ಇಲ್ಲಿ.
ಹಾ,
ಶೆಲ್ಫ್.
ಸೆಲ್ಫ್ ಅನ್ನಟ್ ಏನ್ ನೋಡ.
ಟುಜುರಿ ಅದ.
ಟುಜುರಿ. ಹಾ, ಮಾಡ್ ಮಾಡ್.
ಕಟಿಂಗ್ ಮಾಡಿಸ್ಕೊಂಬಂದೇವ.
ಹ್ಮ್
ಹೆಂಗಾಗೈತೆ ಅನ್ವಿತ ಕಟಿಂಗ್ ಈಗ? ಚಲೋ ಇರ್ತೈತಿ.
ಈಗ ನನ್ ಜೊತೆ ಹಾಕನದ ಅವಶ್ಯಕನ ಇಲ್ಲ.
ಹ್ಮ್ ಸಾಕನ
ಅಲ್ಲಿ ಮೊದಲು ಜುಟ್ಟ ಜಡಿ ಅಂತಿದ್ಲು, ಈಗ ನೋಡ.
ಹಿಂಗದ ದೊಡ್ಡರ.
ಒಟ್ ಒಟ್ಟ ಬೇಡ ಅಂತಕೀಗ ಸೆಕೆಂಡ್ ಪಿ ಯು ಸಿ ವರ್ಗೂ ಬೇಡ ಅಂತ ಹಿಂಗರ್ತಾವಂತ.
ಹ್ಮ್ ಹ್ಮ್
Second P U C.
ಚೆನ್ನಾಗಿರಲ್ಲ ಅನ್ವಿತ ಅಷ್ಟ. ಇನ್ ಒಂದ್ ವರ್ಷ
ಇಲ್ಲ, ನಡೀತು. ಹ್ಮ್, ಸರಿ ನಿಂದ್ರ.
ಯೂನಿಫಾರ್ಮ್ ಅಲ್ಲೇ ಕಳೆದು ಹೋಗದೆ ಅನ್ವಿತ, ಮಡಿಚಿಟ್ಟಿಲ್ಲ ಅದನ್ನ. ಆ
ಹ್ಮ್ ಸರಿ ನೋಡು.
ಅಪ್ಪ, ನನಗೆ ಯೂನಿಫಾರ್ಮ್ ಸಣ್ಣದಾಗೈತಿ.
ಓಕೆ, ಫೈನಲಿ ಇವತ್ತು ಅನ್ವಿತಾಗ ಕಟಿಂಗ್ ಮಾಡಿಸಿದೆ ನೋಡ್ರಿ. ಆಕಿನ ಕಾಟ ತಡೆಯೋಕ್ಕಾಗ್ಲಾರ್ದ ಖುಷಿಯಿಂದ ಕುಣ್ದಾಡಕ್ಕಂತಾಳ. ಸೊ ನೋಡ್ತಾ ಇರ್ಬೋದು, ಅವ್ರ ಪಪ್ಪನ ತಲೆ ಒರ್ಸಾಕಂತಾರ, ಸರಿಯಾಗಿ ಒರ್ಸ್ಕೊಂಡಿಲ್ಲ ಅಂತಂದು. ಸೊ ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ ಫ್ರೆಂಡ್ಸ್, ಮಾರ್ನಿಂಗಿಂದ ನೈಟ್ ರೂಟೀನ್. ಸೊ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಹೆಂಗೆ ಅನಿಸ್ತೇನಂತ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗೆ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.